ಇಂದಿರಾನಗರ.
ಇಂದಿರಾನಗರ್. ಏನು ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಏನಿಲ್ಲ ಸರ್, ಅದು ಗಲೀಜು ಹಾಕತ್ತದ, ಎಲ್ಲ ತೆಗ್ಸ್ಬಿಡ್ಬೇಕು. ನಾವು ಕಟ್ಟಬೇಡ ಅಂದ್ರೂ ಕಟ್ಟ್ಯಾರ ಅವರು. ಹಾಂ, ಎಲ್ಲ ಸಣ್ಣ ಹುಡುಗರು ದೊಡ್ಡವರು ಎಲ್ಲಾರು ಇದಾರೆ. ಅದು ನೀರು ಮಳೆ ಬಂದ್ರೆಗಿನ ಮೊಣಕಾಲು ತನ ನೀರು ನಿಂದಿರ್ತಾವ.
ಯಾವುದು?
ಇದು ಸೆಪ್ಟಿಕ್ ಟ್ಯಾಂಕ್ ಇದೆಲ್ಲ ಜಲ ಐತೆ ಸರ್, ಇಲ್ಲಿ ಜೈಲ್ ಕ್ವಾರ್ಟರ್ಸ್ ಬಗಲಾಗ. ಈ ನೀರೆಲ್ಲ ಬಂದು ನಿಂತ್ರೆ ಅದ್ರ ಮ್ಯಾಗ ಬಂಡೆ ಹೊಡೆದೋದ್ರು ಬಂಡೆ ಹಾಕಂಗಿಲ್ಲ. ಹಾಂ, ಮೊನ್ನೆ ಆತ ಮೈ ಬಣ್ಣ ರೊಕ್ಕ ಕೊಟ್ಟು ಹಾಕ್ಸನ್ರಿ ಅದು ಬಂಡೆ. ಅಷ್ಟು ಒಳಗೆ ಇಬ್ರು ಮನುಷ್ಯರ ಹತ್ರ ಒಳಗೈತೆ ಸರ್ ಅದು. ಬಿದ್ರೂ ಹುಡುಗರಾಲಿ ದೊಡ್ಡವರಾಲಿ ಇದ್ರಾಗ ಸ್ಲಮ್ ಏರಿಯಾ ಅಲ್ಲ ಸರ್, ಎಲ್ಲ ಕುಡುಕರು ಎಲ್ಲಾರು ಬರ್ತಾರೆ ರಾತ್ರಿ ಯಾವಾಗ ಬೇಕು ಅವಾಗ. ಸತ್ರುನು ಯಾರು ಜವಾಬ್ದಾರಿ ತಗೊಂಬಂಗಿಲ್ಲ, ಯಾರಿಗೆ ಹೇಳಿದ್ರು ಏನು ಕೇಳಲ್ಲ ಸರ್.
ಅಲ್ಲ, ಇದೇನು?
ಶಾಕ್ ಅದು ತೆಗಿಸ್ಬಿಡ್ಬೇಕು ಸರ್, ಹೊಡೆದು ಬಿಡ್ಬೇಕು ಅದು. ಅದು ಬೇಡ ಬೇಡ, ನಮ್ಮ ಏರಿಯಾದಾಗ ಬೇಡ ಬೇಡ. ಇಲ್ಲಿ ಏನೇನು ಅಂಗನವಾಡಿ ಸಾಲಿ ಜಾಗ ಇರ್ಲಾರ್ದವ್ರಿಗೆ ಕೊಡ್ಲಿ ಸರ್, ಅದು ಬೇಡ. ಜಾಗ ಇರ್ಲಾರ್ದವ್ರಿಗೆ ಅಂಗನವಾಡಿ ಸಾಲಿಗೆ ಅದಕ್ಕೆ ಏನಾನ ಮಾಡ್ಲಿ. ಈ ಬಾತ್ರೂಮ್ ಇರಬಾರ್ದು ಇಲ್ಲಿ.
ಯಾಕ, ಏನು ಸಮಸ್ಯೆ?
ಸಮಸ್ಯೆ ಏನ್ ಸರ್, ವಾಸನೆ.
ವಾಸನೆ, ಯಾರು ತೊಳೋರಿಲ್ಲ, ಬಳೋರಿಲ್ಲ, ಅದಕ್ಕ ಬಾಕ್ಲಿ ಇಲ್ಲ, ಏನೂ ಇಲ್ಲ.
ಎಲ್ಲ ಕಿಟಕಿ ಬಾಗ್ಲಿ ಎಲ್ಲ ಕಿತ್ಕೊಂಡ್ ಹೋಗ್ಯಾರ ಸರ್.
ಕಿಟಕಿ ಇಲ್ಲ.
ಅದು ದಾರಿ ಬೇಸಿಲ್ಲ, ಬಂಡೆ ಗಿಂಡೆ ಎಲ್ಲ ಹಂಗೆ ಬರ್ತಾರ ಕುಡುಕರು. ನಮ್ಮ ಮನ್ಯಾಗ ಗಂಡ್ರು ಕುಡುಕರ ಇದಾರ. ಅದು ಬಿದ್ರೆ ಎದ್ರೆ ಯಾರು ತೋರ್ಸ್ಬೇಕು, ಯಾರು ಇದು ಮಾಡ್ಬೇಕು? ನಾವು 200 ರೂಪಾಯಿ ಕೂಲಿ ದುಡ್ಕೊಂಡ್ ತಿಂಬೋರು, ಏನ್ ಮಾಡ್ಬೇಕು? ಇವೆಲ್ಲ ಜರ ಬಂದ್ರೆ 10,000 15,000 ದವಾಖಾನಿಗೆ ಇಟ್ರೆ ನಾವ್ ಏನ್ ತಿನ್ಬೇಕು? ಕಟ್ಟಬೇಡ ಅಂದ್ರೂ ಇಲ್ಲಿ ಕಟ್ಟ್ಯಾರ ಅದು ಓಣ್ಯಾಗ. ಸರ್ಕಾರ ಏನ್ ಮಾಡಂಗಿಲ್ಲ ಸರ್, ಬರ್ತದ ನೋಡ್ತದ ಓದ್ತದ, ಓಟ್ ಹಾಕ ಕಾಲಕ್ಕಷ್ಟೇ ಬರ್ತಾರ, ಆಯ್ತ್ ಕೈ ಮುಗಿತಾರ. ಇಲ್ಲ ಮೊರಮ ನೀರ್ ನಿಂತಾಗ ಮೊಣಕಾಲ್ ಹತ್ರ ನೀರ್ ನಿಂತಾಗ ಸರ್ ಬರ್ರಿ ಬರ್ರಿ ಅಂತ ಅವ್ರ ಮನೆ ಸುತ್ತ ತಿರುಗಿ ಟ್ರಿಪ್ ಮೊರಮ್ ಹಾಕಿದ್ರು ಹೋದ್ರು ಅಷ್ಟೇ, ಏನು ಮಾಡಿಲ್ಲ ಇಲ್ಲಿ.
ಸಮಸ್ಯೆ ಇಲ್ಲಿ ಬಾತ್ರೂಮ್ ಕಟ್ಟಬಾರ್ದು ಅಂದ್ರೂ ಭಾಳಷ್ಟು ಕಟ್ಟಿಬಿಟ್ಟಾರ್ರಿ, ಗೊಬ್ಬು ವಾಸಿನ ಆಗ್ಯದ ಸರ್. ಇದರಿಂದ ಯಾವ ಹುಡುಗರು, ಸಣ್ಣ ಹುಡುಗರು, ದೊಡ್ಡ ಹುಡುಗರು ಬೇನಾನ ರಾತ್ರಿ ಹೊತ್ತು ಬಿದ್ದರೆ ಇದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಇದು ಏನಾಗ್ಯದ ಸರ್, ಬಾತ್ರೂಮ್ ಕಟ್ಟಬಾರ್ದು ಅಂದ್ರೂ ಕಟ್ಟಿಬಿಟ್ಟಾರ ಸರ್. ಕಟ್ಟಿ ಅದ್ರಲ್ಲಿಂದ ಬಿಲ್ಲು ತಿಂದಾರ ಸರ್, ಶಾಖ ತಿಂದಾನ, ಚಂದ್ರು ತಿಂದಾನ. ಅದು ಹೇಳ್ದಂಗೆಲ್ಲ ನಮ್ಮ ಮನ್ತನಕ್ಕೆ ಹೋಗೋ ತನಕ ಏನಂತಂದ್ರೆ ಆಯ್ತು ಆಯ್ತು ಈಗ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಬರೋದಿಲ್ಲ ಒಬ್ಬರು. ಮುನ್ಸಿಪಾಲ್ಟಿ ಅವ್ರು ಬರ್ತಾರೆ, ಅರ್ಧ ಮುರ್ಧ ಕಸ ತುಂಬ್ಕೊಂತಾರೆ ಹೋಗ್ತಾರೆ. ಅದ್ರಲ್ಲಿಂದ ಯಾರು ಏನು ಒಂದು ಹೇಳಕ್ಕೆ ಸತ್ರ ಅದಕ್ಕೆ ನೋಡೋರಿಲ್ಲ, ಕೇಳೋರಿಲ್ಲ. ಸತ್ತ ಮ್ಯಾಕ ಬರೋ ಜನ ಇದ್ರಿ ರೀ ಕಾಂಗ್ರೆಸ್ನವರು ಎಲ್ಲ. ನಾವೆಲ್ಲ ಏನು ಮಾಡಿದ್ರೆ ಯಾವಾಗ ಓಟ್ ಬರ್ತಾರೆ, ಓಟ್ ಕೇಳ್ತಾರೆ, ಹಾಕ್ಯಂತ ಹೋಗ್ತಾರೆ, ದುಡ್ಡು ಕೊಡ್ತಂತಾರೆ, ಯಾವುದು ಕೊಡೋದಿಲ್ಲ ಸರ್. ಇದು ಲಾಟ್ರಿ ರೂಮ್ ನಮಗೆ ಇರಬಾರ್ದು ಸರ್, ಗೊಬ್ಬು ವಾಸನೆ ಆಗ್ಯದ. ಇದರಿಂದ ಸತ್ತರು ಯಾರೋ ಒಬ್ರು ಸತ್ನಪ್ಪ ಅಂದ್ರೆ ಕ್ಷಮ, ಅದಕ್ಕೆ ಯಾರು ಕಾರಣ ಸರ್? ಯಾರು ಕಾರಣ ಇಲ್ಲ ಸರ್. ಬರೋದಿಲ್ಲ, ಹೋಗೋದಿಲ್ಲ, ಏನಿಲ್ಲ. ಭಾಳ ಇಬ್ಬಂದಿಗೆ ಆಗ್ಯದ ಸರ್. ಅಡ್ಡ ದುಡ್ಡು ಅನ್ನ ಚಲತ್ತಾರೆ, ಇಲ್ಲಿ ಹೊರಗಡೆ ಕುಂದಿರ್ಬೇಕಾದ್ರೆ ಭಾಳ ತ್ರಾಸ ಆಗಿಬಿಟ್ಟದ ಸರ್ ನಮ್ಗೆ. ಒಬ್ಬ ವಾಸಿನ ಸಬ್ ಜೈಲಿ ಶಾಖ ಇದು ಇವರಿಬ್ಬರು ದುಡ್ಡು ತಿಂದು ಬಿಟ್ಟಾರೆ. ಯಾರಿಗೆ ಬೇಕು ಅವರು ಪತ್ರಿಕೆಟ್ಟವ್ರಿಗೆ, ಅವರಿಗೆ ಬಂದವ್ರಿಗೆ ಏನು ಮಾಡ್ತಾರೆ, ಅವರಿಗೆ ರೊಕ್ಕ ತುಂಬಿ ಇವ್ರಿಗೆ ರೊಕ್ಕ ತುಂಬಿ ಏ ಆಯ್ತು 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 ಬರೀ ಹಿಂದಕ್ಕೆ ಹಾಕಾಕತ್ತಾರ ಸರ್. ಏನು ಇದ್ರ ಬಗ್ಗೆ ಶ್ರಮ ತಗೋಲ್ರಿ ಸರ್. ಇಲ್ಲಿಗೆ ಏನಿಲ್ಲ ಅಂದ್ರೆ 8 ಸಲ ಹೋಗಿ ಬಂದೀನಿ ಸರ್ ನಾನು ಶಾಖನ್ ಮನೆಗೆ. ಆಯ್ತು ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಅಂತಂದ್ರೆ ಕಳ್ಸೇವಲ್ಲ ರೀ. ಅರ್ಧ ಮುರ್ಧ ಇದು ಮಾಡಿ ಗೊಬ್ಬಾಸನ 10 ನಿಮಿಷ ಬಂದು ಇಲ್ಲಿ ಕುಂತು ನೋಡಿದ್ರೆ ಬರೇವಲ್ಲ ರೀ. ಆಯ್ತು ಈಗ ಬಂದೆ ಈಗ ಬಂದೆ ಅಂತಂದ್ರೆ ಶಾಖ ಕೇಳಿದ್ರಿ ಅಂತಾರೆ, ಏ ಚಂದ್ರು ಚಂದ್ರಗೆ ಹೇಳ್ತಾನ ಅಂತಾನ. ಚಂದ್ರ ಹೋಗಿ ಕೇಳಿದ್ರೆ ಏನಂತಾರೆ, ಶಾಖನ್ ಮಾತು ಹೇಳ್ತಾರೆ. ತಾತಾವ್ ಹಿಂಗೆ ಗೇಮ್ ಮಾಡ್ತಾರೆ, ಅಡ್ಡ ದುಡ್ಡು ರೊಕ್ಕ ತೊಗೊಂಡು ತಿಂದುಬಿಟ್ಟಾರೆ. ಆ ಬೆಳಗಿನಪೇಟೆ ಜನದವ್ರಿಗೆ ಅವ್ರಿಗೆ ಸ್ವಲ್ಪ ದುಡ್ಡು ತಿಂದುಬಿಟ್ಟಾರೆ, ಅವ್ರಿಗೆ ಕಂಪೌಂಡರ್ ಕಟ್ಟಿಬಿಟ್ಟಾರೆ. ನಮಗೆ ಇಲ್ಲಿ ಗೊಬ್ಬಾಸನ ಮಾಡ್ಲಾಕಚ್ಚಾರ. ಇದಕ್ಕೆ ಏನು ಕಾರಣ ಸರ್? ನಾಳೆ ಏನೋ ಒಬ್ಬ ಹುಡುಗ ಆಗಲಿ, ದೊಡ್ಡವರಾಗಲಿ, ಸಣ್ಣವರ ಸತ್ನಪ್ಪ ಅನ್ನೋದು ಕಾರಣ ಯಾರು ಸರ್? ಇದು ಶಾಖ ಚಂದ್ರನೇ ನೋಡಿ ಸರ್. ಇದ್ರ ಏನು ನಮಗೇನಾದ ಇದು ಇರಬಾರ್ದು ಸರ್, ಇದು ವಾಸನ.
ಸಮಸ್ಯೆ ಸರ್, ನಮಗೆ ಇಲ್ಲಿ ಲ್ಯಾಟ್ರಿನ್ ರೂಮ್ ಮಾಡ್ಯಾರ ಸರ್. ಸೆಪ್ಟಿಕ್ ಟ್ಯಾಂಕ್ 10 ಫೀಟ್ ನೀರೈತೆ ಸರ್.
ಲ್ಯಾಟ್ರಿಂಗ್ ಯಾರು ಕ್ಲೀನ್ ಇಲ್ಲ ಸರ್, ಎಲ್ಲ ವಾಸನೆ ಸರ್, ರೋಗಗಳು ಬರಾಕತ್ತಾವ ಸರ್. ಮೊನ್ನೆ ನಮ್ಮ ಅಮ್ಮಗೆ ಆರಾಮಿದ್ದಿಲ್ಲ, ಟೈಫಾಯ್ಡ್ ಮಲೇರಿಯಾ ಎಲ್ಲ ಅಟ್ಯಾಕ್ ಆಗಿದ್ದು, 15 ದಿನ ಆರಾಮ ಅನಾರೋಗ್ಯದಿಂದ ಬಿದ್ದಿದ್ರು ಸರ್ ಅವರು. ಇಲ್ಲಿ ಯಾರು ವ್ಯವಸ್ಥೆ ಮಾಡೋರು ಇಲ್ಲ ಸರ್. ಹಂಪ ಸಾವ್ಕಾರ ಏನು ವಿಧಾನಸೌಧದಾಗ ಇರ್ತಾರ, ಅವ್ರೇನು ಬೋಸರಾಜರು ವಿಧಾನಸೌಧದಾಗ ಇರ್ತಾರ. ನಮ್ಮ ವ್ಯವಸ್ಥೆ ಹೆಂಗ? ನಾವು ಓಟ್ ಹಾಕಿವಿ, ನಮ್ಮ ಹಕ್ಕೈತೆ ಕೇಳೋದು, ನಾವು ಕೇಳ್ತೀವಿ, ನಮ್ಮ ವ್ಯವಸ್ಥೆ ಮಾಡಿಕೊಡ್ರಿ. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಇದಾರ, ಬಿದ್ದರೆ ಯಾರು ಇದು ಮಾಡ್ತಾರ್ರಿ? ನಮಗೆ ಇಲ್ಲಿ ನಮಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು, ಇವೆಲ್ಲ ಒಡೆದು ಬಿಡ್ಬೇಕ್ರಿ. ಅದರಿಂದ ನಮಗೆ ಏನು ಲಾಭ ಇಲ್ಲ. ಬೋಸರಾಜ್ ಅವ್ರು ಹಂಪಾಯ ಸಾವ್ಕಾರ್ನವ್ರು ಏನು ಮಾಡಾಕತ್ತಾರೆ ಏನಿಲ್ಲ ಗೊತ್ತಾಗವಲ್ದು. ಅವರು ಈಗ ಅವ್ರು ಐದಾರು ಅವರು ಈಗ ಮಿನಿಸ್ಟರ್ MLA ಆಗ್ಯಾರ್ರಿ ಅವರು. ಅವ್ರ ಪೋಸ್ಟ್ನಾಗಿದ್ದಿರ ಅವ್ರು ಏನನ್ನ ಮಾಡ್ಬೇಕ್ರಿ ಅವರು. ಇಷ್ಟು ಎಲ್ಲ ಆದಿದ್ರೆ ಅವರು ಅನಾಹುತ ಏನನ್ನ ಆದ್ರೆ ಯಾರ್ರಿ ಅದ್ರ ಬಗ್ಗೆ ಕಾರಣ? ಚಂದ್ರುಗೆ ಚಂದ್ರು ಹೇಳಿದ್ರೆ ಅವರು ಸಬ್ಜಲ್ಲಿ ಅಂತಾರ, ಸಬ್ಜಲ್ಲಿ ಅಂದ್ರೆ ಇವರು ಚಂದ್ರುಗೆ ಅಂತಾರ್ರಿ. ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ ಸರ್. ಟೈಪರ್ ಬಂದ ಸರ್. ಸರ್ ನೋಡ್ರಿ ಸರ್, ಇಲ್ಲಿ ಡೇಟ್ ಐತೆ, ಎಲ್ಲ ಐತೆ.
ಅಲ್ಲ, ಈಗ ನಿಮ್ ತಾಯಿಗೆ ಬಂದಿದ್ದಾನ?
ನಮ್ಮ ತಾಯಿಗೆ ಬಂದದ್ರಿ.
ಎಷ್ಟು ದಿನ ಹಿಂದ್ಗಡೆ ಬಂದಿತ್ತು?
ಸರ್? ಒಂದ್ 3-4 ದಿನ ಆಯ್ತು ಸರ್. 15 ದಿನ ಆರೋಗ್ಯ ಬಂದಾರ ಸರ್. ರಿಪೋರ್ಟೂನು ಐತಿ ಸರ್. ಒಂದ್ 14 ದಿನ ಆದ್ಮೇಲೆ ಮತ್ತೆ ಈ ಹುಡುಗಿಗೆ ಬಂದದ್ರಿ, ನನಗೆ ಬಂದದ್ರಿ ಆರಾಮಿಲ್ಲದನ, ನಮ್ಮ ಹೆಂಗಸರಿಗೆ ಬಂದದ, ಎಲ್ಲರಿಗೂ ಅನಾರೋಗ್ಯ. ಇಷ್ಟು ಗಲೀಜಿದ್ರೆ ಕಸ ಗಿಸ ಎಲ್ಲಿ ತಂದು ಇಲ್ಲೇ ಹಾಕ್ತಾರ. ಅನ್ನ ಗಿನ್ನ ಎಲ್ಲ ಇಲ್ಲೇ ಲ್ಯಾಟ್ರಿಂಗ್ ಮಾಡ್ತಾರೆ, ದೊಡ್ಡವರು ಸಣ್ಣವರು, ನೀರಿಲ್ಲ ಸರ್. ಬೋಸರಾಜ್ ಅವರೇ ಕೊಣೆರಿ. ಹಂಪ ಸಾಗರ್ ಏನ್ ಮಾಡಾಕತ್ತಾರ ಅರ್ಥ ಆಗವಲ್ದು. ಆರಾಮ್ ಕುಂತಾರ್ರಿ ಅವ್ರು ವಿಧಾನಸೌಧದಾಗ, ನಾವ್ ಇಲ್ಲೇನ್ ಸಾಯ್ಬೇಕ್ರಿ ಇಲ್ಲಿ. ಇವ್ರ ಬಗ್ಗೆ ಯಾರು ಇದು ಮಾಡ್ತಾರ್ರಿ? 12 ಫೀಟ್ ನೀರ್ ಐತಿ ರೀ ಸೆಪ್ಟಿಕ್ ಟ್ಯಾಂಕ್. ಯಾರನ್ ಸತ್ರೆ ನಮ್ಮ ಹುಡುಗರು ಮೂರ ಇದಾವ್ರಿ, ಇಲ್ಲಿ ಜಗ್ಗಿ ಜನ ಇದಾರೆ, ಯಾರಾಗ್ಲಿ ಸತ್ರೆ ಯಾರು ಅದ್ರ ಬಗ್ಗೆ ಕಾರಣ ಸರ್?